ಮಾತಾಡಿ. ಏನಿವತ್ತು ನಾವು ಸನ್ಮಾನ್ಯ ಶ್ರೀ ಸಿ ಬಿ ಸುರೇಶ್ ಬಾಬುರವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ನಾವು ಇಲ್ಲೇನು ಇವತ್ತು ಖಾಸಗಿ ಆಸ್ಪತ್ರೆ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಅಲ್ಲಿರ್ತಕ್ಕಂಥ ಒಳ ರೋಗಿಗಳಿಗೆ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ನ ಕೊಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ತಾ, ಹಾಗೆ ಮತ್ತು ಶಾಲಾ ಕಾಲೇಜು ಮಕ್ಕಳಿಗೆ ಸಿಹಿ ವಿತರಣೆ ಮಾಡೋದ್ರ ಮುಖಾಂತರ ಇವತ್ತು ನಾವು ಶಾಸಕರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಇವತ್ತೇನು ಚಿಕ್ಕನಾಯಕನಹಳ್ಳಿಯಲ್ಲಿ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರು ಮುನ್ನೂರೈವತ್ತಕ್ಕೂ ಹೆಚ್ಚು ವೈದ್ಯರನ್ನ ಕರೆಸಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ಚಿಕಿತ್ಸಾ ಶಿಬಿರ, ನೇತ್ರ ಶಿಬಿರ ಮತ್ತು ಎಲ್ಲ ಕಿದ್ವಾಯಿ ಆಸ್ಪತ್ರೆಯಿಂದ ಮತ್ತು ಜಯದೇವ ಆಸ್ಪತ್ರೆಯಿಂದ ಮತ್ತು ಒಳ್ಳೊಳ್ಳೆ ಆಸ್ಪತ್ರೆಯಿಂದ ಎಲ್ಲ ವೈದ್ಯರುಗಳು ಬಂದು ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ದೊಡ್ಡ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ನಾಗರಿಕರು ಹುಳಿಯಾರಿನ ಎಲ್ಲ ವಾರ್ಡ್ನ ಹದಿನಾರು ವಾರ್ಡ್ನಲ್ಲಿರ್ತಕ್ಕಂಥ ಯಾರೇ ಆರೋಗ್ಯ ಸಂಬಂಧ ಇರ್ತಕ್ಕಂಥ ಸಮಸ್ಯೆ ಇದ್ದರೆ ದಯವಿಟ್ಟು ಚಿಕ್ಕನಾಯಕನಹಳ್ಳಿಯಲ್ಲಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಚಿಕಿತ್ಸಾ ಶಿಬಿರ ಮತ್ತು ಉಚಿತವಾಗಿ ಅವರಿಗೆ ಔಷಧಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಬಸ್ ವ್ಯವಸ್ಥೆ ಸಹಿತ ನಾವು ಮಾಡಿದ್ದೀವಿ. ಯಾರಾದರೂ ಹೊರಡಂಥವ್ರು ಹತ್ತು ಗಂಟೆ ಒಳಗೆ ನಮ್ಮಲ್ಲಿ ಯಾರು ಒಬ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಸ್ ಮುಖಾಂತರ ಅವ್ರನ್ನ ಕರ್ಕೊಂಡೋಗಿ ಅವ್ರ ಆರೋಗ್ಯ ತಪಾಸಣೆ ಮಾಡಿಸಿ ಮತ್ತೆ ಅವ್ರನ್ನ ಅಲ್ಲಿಂದ ವಾಪಸ್ ಕರ್ಕೊಂಬಂದ ವ್ಯವಸ್ಥೆಯನ್ನು ನಾವು ವೆಹಿಕಲ್ನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಅವರ ಜನ್ಮದಿನದ ಪ್ರಯುಕ್ತ ಈ ಕಾರ್ಯಕ್ರಮಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಲೆಕ್ಕದಲ್ಲಿ ಸುದಿನ. ಯಾಕೆ ಅಂದರೆ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು ಸಿ ಬಿ ಸುರೇಶ್ ಬಾಬು ಅವರ ಜನ್ಮದಿನ. ಎರಡನೇದಾಗಿ ಅವರು ಜನಸ್ಪಂದನ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ರು, ಅದು ನೂರನೇ ದಿನ. ಹಾಗಾಗಿ ಇವತ್ತು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸಿ ಬಿ ಎಸ್ ಅಭಿಮಾನಿಗಳು ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಪ್ರೀತಿ ಮೇಡಮ್ ಮತ್ತು ಆಮೇಲೆ ರಾಘವೇಂದ್ರ ಅವರು ಎಲ್ಲರೂ ಸೇರಿ ಒಂದು ಏನೋ ಒಂದು ಸಂಕಲ್ಪ ಮಾಡ್ಕೊಂಡಿದ್ರು. ಹುಳಿಯಾರಿನ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಸೇರ್ಕೊಂಡು ಹಿಂಗೆ ಶಾಲಾ ಮಕ್ಕಳಿಗೆ ಒಂದು ಸಿಹಿ ವಿತರಣೆ ಮಾಡೋಣ, ಆಮೇಲೆ ರೋಗಿಗಳಿಗೆ ಪೇಷಂಟ್ ಇನ್ ಪೇಷಂಟ್ ಆಗಿರ್ಬೋದು, ಔಟ್ ಪೇಷಂಟ್ ಆಗಿರ್ಬೋದು, ಅವ್ರಿಗೆ ಹಾಲು ಹಣ್ಣನ್ನ ಕೊಡೋಣ, ಬ್ರೆಡ್ಡನ್ನ ಕೊಡೋಣ ಅಂತ ಒಂದು ಎಲ್ಲ ಅಂದ್ಕೊಂಡು ಮೊನ್ನೆ ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಈ ಒಂದು ಒಳ್ಳೆ ಮಹತ್ವ ಕೆಲಸ ಮಾಡ್ತಿದ್ದಾರೆ. ಶಾಸಕರು ಸಿ ಬಿ ಸುರೇಶ್ ಬಾಬು ಅವರಿಗೆ ಇನ್ನೊಂದ್ಸಲಿ ಎಲ್ಲರ ಪರವಾಗಿ ಶುಭ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇಂಥ ಕಾರ್ಯಕ್ರಮಗಳನ್ನ ಹುಳಿಯಾರಲ್ಲಿ ಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಅಧ್ಯಕ್ಷ ಅಧ್ಯಕ್ಷರಿಂದ ಅಧ್ಯಕ್ಷರಿಂದ ಕೊಡ್ತೀನಿ ಫಸ್ಟ್ ರಾಘವೇಂದ್ರ ಸರ್ ಅವ್ರ ಕೈಯಿಂದ ಎಲ್ಲ ಕೈಲಿ ಎಲ್ಲ ಕೈಲಿ
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹಾಂ
Happy birthday to you, Suresh Babu.
ಬಾರ ಜಾನಿ
Suresh Babu sir, ಮತ್ತೆ ಹೆಸರು ಗೊತ್ತಾಗಬಾರ್ದು.
ರವಿಕುಮಾರ ಹಿಂದ್ಗಡೆ ಬರ್ತಾ ಇಲ್ಲ.